ನಮಸ್ಕಾರ ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸವಿ ಜೂನ್ ತಿಂಗಳ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಗುರು ಶುಕ್ರಾದಿ ಗ್ರಹಗಳ ಚಲನೆ ಆಧಾರಿತವಾಗಿ ಯಾವ್ಯಾವ ಫಲಾಫಲಗಳು ದ್ವಾದಶ ರಾಶಿಗಳವರಿಗೆ ಆಗುತ್ತೆ ಅನ್ನೋದನ್ನು ತಿಳ್ಕೊಂಡಿದ್ವಿ. ಈ ಸಾರಿ ಜೂನ್ ತಿಂಗಳಲ್ಲಿ ಯಾವ್ಯಾವ ರಾಶಿಯವರಿಗೆ ಏನೇನು ಫಲ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಇದು ಕೇವಲ ಗೋಚಾರ ಫಲ ಮಾತ್ರ ಆಗಿದ್ದು ಅತ್ಯಂತ ನಿಖರವಾದ ಭವಿಷ್ಯಕ್ಕಾಗಿ ನೀವು ನಿಮ್ಮ ಜನ್ಮ ಜಾತಕವನ್ನು ನುರಿತ ಜ್ಯೋತಿಷ್ಯಗಳಲ್ಲಿ ತೋರಿಸ್ಕೊಳ್ಳಬೇಕು. ಈ ವಿಡಿಯೋದಲ್ಲಿ ನಾವು ಜೂನ್ ತಿಂಗಳ ಧನಸ್ಸು ರಾಶಿಯವರ ಭವಿಷ್ಯವನ್ನ ತಿಳ್ಕೊಳ್ಳೋಣ. ಧನಸ್ಸು ರಾಶಿಯವರಿಗೆ ನಿಮ್ಮ ಮಾತಿನ ಮೇಲೆ ನೀವು ದೃಢವಾಗಿ ನಿಲ್ಬೇಕಾದಂತಹ ಕಾಲ ಇದು. ಜೂನ್ ತಿಂಗಳಲ್ಲಿ ನೀವು ಮಾತಿನ ಮೇಲೆ ನಿಗಾ ಇಡಬೇಕು. ವ್ಯವಹಾರದಲ್ಲಾಗಲಿ, ಯಾವುದೇ ವಿಚಾರಗಳಲ್ಲಾಗಲಿ, ತೆಗೆದುಕೊಳ್ಬೇಕಾದಂಥ ಯಾವುದೇ ತೀರ್ಮಾನಗಳಲ್ಲಾಗಲಿ ಎಲ್ಲದರಲ್ಲೂ ಸಹ ತುಂಬ ಸ್ಪಷ್ಟತೆ ಹಾಗೂ ಗಟ್ಟಿಯಾದ ನಿಲುವನ್ನು ನೀವು ಹೊಂದಲೇಬೇಕಾದಂತಹ ಸಮಯ ಇದು. ವ್ಯವಹಾರದಲ್ಲಿ ಯಾವುದೇ ರೀತಿಯ ವಚನವನ್ನು ಕೊಡಲಿಕ್ಕೆ ಹೋಗಬೇಡಿ. ಮಾತು ತಪ್ಪಿ ನಿಮಗೆ ಅತ್ಯಂತ ಕೆಟ್ಟ ಸಮಸ್ಯೆಗಳು ಉಂಟಾಗ್ತಕ್ಕಂತಹ ಸಂದರ್ಭಗಳು ಈ ತಿಂಗಳಲ್ಲಿ ಬರುತ್ತೆ. ಆದ್ದರಿಂದ ವಚನ ಭ್ರಷ್ಟರಾಗಿ ನೀವು ಹೆಸರನ್ನು ಕೆಡಿಸ್ಕೊಳ್ಬೇಕಾಗುತ್ತೆ. ಯಾವುದೇ ದಾಕ್ಷಿಣ್ಯಕ್ಕೆ ಒಳಗಾಗದೆ ನೀವು ವ್ಯವಹಾರಗಳನ್ನು ನಡೆಸ್ಕೊಂಡು ಹೋದರೆ ತುಂಬ ಒಳ್ಳೆಯದಾಗುತ್ತೆ. ವೃತ್ತಿರಂಗದಲ್ಲಂತೂ ಅತ್ಯಂತ ಶುಭದಾಯಕವಾಗಿರ್ತಕ್ಕಂತಹ ಯಶಸ್ಸನ್ನು ತರ್ತಕ್ಕಂತಹ ತಿಂಗಳು ಇದಾಗಿರುತ್ತೆ. ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ನೀವು ವಿದೇಶಕ್ಕೆ ಹೋಗ್ತೀರಾ ಅಂತಾದರೆ ಟ್ರೈ ಮಾಡ್ಬೋದು. ಹೆಚ್ಚಿನ ವಿದ್ಯಾಭ್ಯಾಸ ಹಾಗೂ ವೃತ್ತಿರಂಗದಲ್ಲಿ ಹೆಚ್ಚಿನ ಪ್ರಮೋಷನ್ ಇತ್ಯಾದಿಗಳನ್ನು ಪಡ್ಕೊಳ್ಬೇಕು ಅಂದರೆ ಈಗ ನೀವು ಪ್ರಯತ್ನ ಪಟ್ಟರೆ ನಿಮಗೆ ಅತಿ ಹೆಚ್ಚಿನ ಫಲ ಸಿಗುತ್ತೆ. ವೃತ್ತಿ ಮಾತಿನಲ್ಲಿ ಸ್ಪಷ್ಟತೆ ಇರಬೇಕು, ನಿಲುವಿನಲ್ಲಿ ತೀರ್ಮಾನಗಳಲ್ಲಿ ಸ್ಪಷ್ಟತೆ ಇರಬೇಕು, ಗಟ್ಟಿಯಾಗಿ ನೀವು ಆಡಿದ ಮಾತಿನ ಮೇಲೆ ನಿಲ್ಲಬೇಕು. ಹಾಗಾದಾಗ ಮಾತ್ರ ಬರ್ತಕ್ಕಂಥ ಸಮಸ್ಯೆಯನ್ನು ಧನುಸ್ಸು ರಾಶಿಯವರು ಸಮರ್ಥವಾಗಿ ಎದುರಿಸಲಿಕ್ಕೆ ಸಾಧ್ಯ ಆಗುತ್ತೆ. ಯಾರ್ದಾದ್ರೂ ದಾಕ್ಷಿಣ್ಯಕ್ಕೆ ಒಳಗಾಗಿ ಯಾವ ಕಾರ್ಯವನ್ನು ಮಾಡಬೇಡಿ, ಯಾವ ಮಾತನ್ನು ಕೊಡಬೇಡಿ. ಹಾಗಾದರೆ ನೀವು ವ್ಯವಹಾರದಲ್ಲಿ ತುಂಬ ಸ್ಟ್ರಿಕ್ಟಾಗಿ ಇರಬೇಕಾಗುತ್ತೆ. ಇನ್ನು ಧನುಸು ರಾಶಿಯವರ ವೃತ್ತಿಯಲ್ಲಿ ಅತಿ ಉತ್ತಮವಾದಂತಹ ಸಂದರ್ಭಗಳು ಒದಗಿ ಬರ್ತವೆ. ವೃತ್ತಿರಂಗದಲ್ಲಿ ನಿಮಗೆ ಪ್ರಮೋಷನ್ ಇತ್ಯಾದಿ ಸಿಗುತ್ತೆ. ಹಣಕಾಸಿನ ಹರಿವು ಹೆಚ್ಚಾಗುತ್ತೆ. ಶುಭ ವಾರ್ತೆ ಬರುತ್ತೆ ನಿಮಗೆ. ಶುಭ ಫಲಗಳು ಸಹ ಲಭ್ಯವಾಗುತ್ತೆ. ಧನಲಾಭ ಬರುತ್ತೆ. ನೀವು ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಇನ್ನೂ ಅತಿ ಹೆಚ್ಚಿನ ಪ್ರಗತಿಯನ್ನು ಸಾಧಿಸಬೇಕು, ಏಳಿಗೆಯನ್ನು ಹೊಂದಬೇಕು ಅಂತಾದರೆ ನೀವು ಅಂತಹ ಪರೀಕ್ಷೆಗಳನ್ನೆಲ್ಲ ತಗೊಳ್ಳಿಕ್ಕೆ ಸಕಾಲ ಇದು. ಆರಾಮಾಗಿ ಇದರಲ್ಲಿ ನೀವು ಪಾಸ್ ಆಗ್ತೀರಾ ಮತ್ತು ಅದರಿಂದ ಯಶಸ್ಸು ಸಿಗುತ್ತೆ ನಿಮಗೆ. ದೇವತಾ ಕಾರ್ಯಗಳನ್ನು ಹೆಚ್ಚು ಹೆಚ್ಚು ಮಾಡಲಿಕ್ಕೆ ನಿಮಗೆ ಅವಕಾಶಗಳು ಒದಗಿ ಬರುತ್ತೆ. ಜೊತೆಗೆ ನೀವು ಅದರಲ್ಲಿ ಭಾಗಿಗಳಾಗ್ತೀರಾ ಸಹ. ಮನಸ್ಸಿನ ಚಂಚಲತೆಯಿಂದ ಹೊರಗಡೆಗೆ ತಂದಿಟ್ಕೊಳ್ಳಿ. ಸಂಸಾರದೊಂದಿಗೆ ಚೆನ್ನಾಗಿರ್ಬೇಕು ನೀವು. ಸಾಂಸಾರಿಕ ಮಂದಿಗಳೊಂದಿಗೆ, ಅಂದರೆ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಜನರೊಂದಿಗೆ ನೀವು ತುಂಬ ಚೆನ್ನಾಗಿ ಹೊಂದ್ಕೊಂಡು ಇರಬೇಕಾಗುತ್ತೆ. ಹೊರಗಿನವರು ಏನಾದರೂ ಒಂದೆರಡು ಮಾತುಗಳು ಬಂದರೂ ಸಹ ಅದರ ಬಗ್ಗೆ ತಲೆಯನ್ನು ಕೆಡಿಸ್ಕೊಳ್ಳದೆ ಯಾವುದು ನಿಜವೋ ಯಾವುದು ಸುಳ್ಳು ಅನ್ನೋದ್ರ ಬಗ್ಗೆ ವಿಮರ್ಶೆಯನ್ನು ಮಾಡಿಬಿಟ್ಟು ಸರಿಯಾದಂತಹ ವಿಚಾರಗಳನ್ನು ಮಾತ್ರ ನೀವು ಸ್ವೀಕರಿಸಿದ್ದೇ ಹೌದಾದರೆ ಅತಿ ಉತ್ತಮವಾದಂಥ ಕಾಲ ಬರುತ್ತೆ. ಯಾರೂ ನಿಮಗೆ ಯಾವ ತೊಂದರೆಯನ್ನು ಮಾಡೋಕ್ಕೆ ಆಗೋದೇ ಇಲ್ಲ. ಆ ರೀತಿಯಲ್ಲಿ ಬಲಿಷ್ಠವಾದಂತಹ ಒಂದು ಸಾಮರ್ಥ್ಯ ಶಕ್ತಿ ನಿಮ್ಮಲ್ಲಿ ಈ ತಿಂಗಳಲ್ಲಿ ಪ್ರವಹಿಸುತ್ತೆ.
ಧನಸ್ಸು ರಾಶಿಯಲ್ಲಿ ಮದುವೆ ಮಾಡ್ಕೊಳ್ಬೇಕು ಅಂತ ಇರ್ತಕ್ಕಂತಹ ಗಂಡು ಹೆಣ್ಣು ಮಕ್ಕಳಿಗೆ ಸ್ವಲ್ಪ ವಿಳಂಬ ಆಗ್ಬೋದು. ಸಮಯವನ್ನು ನೋಡಿಕೊಂಡು ಜಾತಕವನ್ನು ಸರಿಯಾದ ವ್ಯಕ್ತಿಗಳಲ್ಲಿ ಅಥವಾ ಜ್ಯೋತಿಷಿಗಳಲ್ಲಿ ಪರಿಶೀಲನೆ ಮಾಡಿಕೊಂಡು ಮುಂದುವರಿಯೋದು ಒಳ್ಳೆಯದು. ಅರ್ಜೆಂಟ್ ಅರ್ಜೆಂಟಾಗಿ ಯಾವ ತೀರ್ಮಾನವನ್ನು ಮಾಡಬೇಡಿ. ವೈವಾಹಿಕ ಜೀವನದಲ್ಲಿ ಅಸಫಲತೆ ಎದುರಾಗಬಹುದು ಅಥವಾ ವಿಚ್ಛೇದನದಂತಹ ಕಾರ್ಯಗಳು ಸಹ ನಡಿಬಹುದು. ಹಾಗಾಗ್ಬಿಟ್ಟು ವಿವಾಹ ಮಾಡೋರು ಸ್ವಲ್ಪ ಎಚ್ಚರಿಕೆಯಿಂದ ಜಾತಕ ಪರಿಶೀಲನೆ ಮಾಡಿಕೊಂಡು, ಅದಕ್ಕಿಂತ ಮುಖ್ಯವಾಗಿ ಮನಸ್ಸುಗಳನ್ನು ಒಬ್ರಿಗೊಬ್ಬರು ಅರಿತು, ಎರಡೂ ಕುಟುಂಬದವರು ಅರಿತು, ಗಂಡು ಹೆಣ್ಣು ಅರಿತು ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಬರೀ ಜಾತಕ ಮಾತ್ರ ಅಲ್ಲ, ಪರಸ್ಪರ ಸಹಕಾರ ಮನೋಭಾವನೆ ಇದೆ, ಪರಸ್ಪರ ಒಬ್ಬರನ್ನೊಬ್ಬರು ಗೌರವಿಸ್ತೀವಿ ಅಂತಹ ಕುಟುಂಬಗಳು ಒಂದಾದರೆ ಜೀವನ, ಗಂಡು ಹೆಣ್ಣಿನ ಜೀವನ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಹಾಗಾಗ್ಬಿಟ್ಟು ಇದನ್ನು ಗಮನದಲ್ಲಿ ಇಟ್ಕೊಳ್ಬೇಕು. ಗಮನದಲ್ಲಿ ಇಟ್ಕೊಂಡು ಮುಂದುವರೆದ್ರೆ ಏನು ಅಂಥ ಕಷ್ಟಗಳು ಆಗೋದಿಲ್ಲ. ಧನಸ್ಸು ರಾಶಿಯಲ್ಲಿನ ವಿದ್ಯಾರ್ಥಿಗಳು ಹೆಚ್ಚು ಪ್ರಗತಿಯನ್ನು ಸಾಧಿಸ್ತಾರೆ, ಅದರ ಬಗ್ಗೆ ಚಿಂತೆ ಮಾಡುವ ಅಗತ್ಯ ಇಲ್ಲ. ಕೆಲಸದಲ್ಲಿರೋದು ಅಂದರೆ ಉದ್ಯೋಗದಲ್ಲಿರೋರಿಗೂ ಸಹ ಉತ್ತಮ ಪ್ರಗತಿ ಇದೆ. ಗೃಹಿಣಿಯರಿಗೆ ಮನೆಯಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಕೈ ಕಾಲುಗಳಿಗೆ ತೊಂದರೆ ಬರ್ಬೋದು, ಅದನ್ನು ಬಿಟ್ಟರೆ ಆರೋಗ್ಯದ ತೊಂದರೆಗಳು ಏನೂ ಅಂಥದ್ದು ಕಾಣ್ತಾ ಇಲ್ಲ. ಯಾವ ರೀತಿಯಲ್ಲಿಯೂ ಸಹ ಗೃಹಿಣಿಯರಿಗೆ ಅಂತಹ ತೊಂದರೆ ಏನೂ ಕಾಣ್ತಾ ಇಲ್ಲ. ಅವರು ಸಮಾಧಾನ ಚಿತ್ತದಿಂದ ಆರೋಗ್ಯವಂತರಾಗಿ ಮನೆಯವರೊಂದಿಗೆ ಸಂತೋಷವಾಗಿ ಜೀವನವನ್ನು ಸಾಗಿಸ್ತಕ್ಕಂಥದ್ದು ಜೂನ್ ತಿಂಗಳಲ್ಲಿ ಕಂಡು ಬರ್ತಾ ಇದೆ. ಈ ರೀತಿಯಲ್ಲಿ ಸ್ವಲ್ಪ ಸಮತೋಲಿತವಾಗಿ ಜೀವನವನ್ನು ಮಾಡಿದ್ದೇ ಹೌದಾದರೆ ಧನಸ್ಸು ರಾಶಿಯವರಿಗೆ ಏನೇನೂ ತೊಂದರೆ ಕಾಡೋದಿಲ್ಲ. ತುಂಬ ಉತ್ತಮವಾದಂತಹ ತಿಂಗಳು ಇದು ಅಂತಲೂ ಸಹ ನಾವು ಹೇಳ್ಬೋದು. ಒಳ್ಳೆಯದಾಗಲಿ ನಿಮಗೆ.